ದೇವ್ರೇನಾದ್ರು ಮತ ಹಾಕ್ಸ್ಬಂದಿದೀಯಾ ಅಥವಾ ದೇವರು ಆಶೀರ್ವಾದ ಮಾಡಿ ಏನಾದ್ರು ಇವರು ಸಚಿವರಾಗಿದ್ದಾರಾ? ವಾದಿಗಳು ಅನ್ನುವಂಥವ್ರು ಏನಿದ್ವಿ, ಸಂಘಟನೆಗಳು ಅನ್ನುವಂಥದ್ದು ಏನಿದ್ವಿ, ಅಂಬೇಡ್ಕರ್ ಅವರ ಚಿಂತನೆಗೆ ನಾವು ಚಿಂತನೆ ಮಾಡುವಂಥವ್ರು ಎಲ್ಲರೂ ಕೂಡ ಇವತ್ತು ಕೇಂದ್ರ ಸರ್ಕಾರದ ವಿರುದ್ಧ ಮಾನ್ಯ ಪ್ರಧಾನಮಂತ್ರಿಗಳು ನಿಜವಾಗ್ಲೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೇಲೆ ಗೌರವ ಇದ್ರೆ ಅಥವಾ ಈ ಜನ ಪ್ರಜಾಪ್ರಭುತ್ವದ ಮೇಲೆ ನಂಬಿಕೆ ಇದ್ರೆ.
ಇಲವಾಲ ಹೋಬಳಿ ಮತ್ತು ಚಾಮುಂಡೇಶ್ವರಿ ಕ್ಷೇತ್ರದ ಎಲ್ಲರ ಪರವಾಗಿ, ದಲಿತ ಸಂಘಟನೆಗಳ ಪರವಾಗಿ, ನಮ್ಮ ಮುಖಂಡರುಗಳ ಪರವಾಗಿ ಏನಿವತ್ತು ರಾಜ್ಯಸಭೆಯಲ್ಲಿ ಕೇಂದ್ರದ ಗೃಹ ಮಂತ್ರಿಗಳು ಮತ್ತು ರಾಜ್ಯಸಭೆಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಒಂದು ಫ್ಯಾಷನ್ ಆಗ್ಬಿಟ್ಟಿದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಂಬೇಡ್ಕರ್ ಅಂಬೇಡ್ಕರ್ ಅಂತ ಕೂಗ್ತೀರಿ, ಅದ್ರ ಬದಲು ಭಗವಂತನ ದೇವ್ರನ್ನ ನೆನಪು ಮಾಡಿದ್ರೆ ನೀವು ಸ್ವರ್ಗಕ್ಕೆ ಸೇರ್ತೀರಿ ಅಂತೇಳಿ ಒಬ್ಬ ಮುಟ್ಟಾಳ, ಒಬ್ಬ ಕೇಂದ್ರ ಮಂತ್ರಿ amit shah, ಒಬ್ಬ ರೌಡಿ ಸೀಟರಾಗಿ ಗಡೀಪಾರಾಗಿದ್ದಂಥ ವ್ಯಕ್ತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರು ಹೇಳೋಕ್ಕೂ ಕೂಡ ಅವ್ನಿಗೆ ಯೋಗ್ಯನಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಬರೆದಂಥ ಸಂವಿಧಾನದಲ್ಲಿ ಇವತ್ತು ಪಾರ್ಲಿಮೆಂಟ್ ಸದಸ್ಯನಾಗಿ, ಕೇಂದ್ರದ ಗೃಹ ಮಂತ್ರಿಯಾಗಿ ಒಬ್ಬ ಅನ್ಎಜುಕೇಟೆಡ್ ದನ ಮೇಯ್ಸೋನು, ಕುರಿ ಮೇಯ್ಸೋನು ಕೂಡ ಅದ್ರ ಬಗ್ಗೆ ಬಾಬಾ ಸಾಹೇಬ್ರ ಹೆಸರು ಹೇಳಕ್ ಬೇಕಾದ್ರೂ ಕೂಡ ಗೌರವಯುತವಾಗಿ ಮಾತಾಡ್ತಾನೆ. ಅಂತ ಒಬ್ಬ 420 ಇವತ್ತು ಬಾಬಾ ಸಾಹೇಬ್ರ ಬಗ್ಗೆ ಮನಸ್ಥಿತಿನಲ್ಲಿ, ಅವನ ಮನಸ್ಸಿನಲ್ಲಿರುವಂಥ ಬಾಬಾ ಸಾಹೇಬ್ರ ಬಗ್ಗೆ, ಸಂವಿಧಾನದ ಬಗ್ಗೆ, ಈ ಸಮಾಜವನ್ನು ಹದಗೆಡಿಸುವಂಥ ವ್ಯಕ್ತಿ ಬಗ್ಗೆ, ಹದಗೆಡಿಸುವಂಥ ವ್ಯಕ್ತಿ ಇವತ್ತು ರಾಜ್ಯಸಭೆಯಲ್ಲಿ ರೆಕಾರ್ಡ್ ಆಗ್ತದೆ, ಇಡೀ ದೇಶಕ್ಕೆ ಮೆಸೇಜ್ ಹೋಗ್ತದೆ. ಒಬ್ಬ ಕೋಮುವಾದಿ ಇವತ್ತು ಆ ಮಾತನ್ನು ಬಾಬಾ ಸಾಹೇಬ್ರ ಬಗ್ಗೆ ಮಾತಾಡಿದ್ದಾನೆ, ಸಂವಿಧಾನದ ಬಗ್ಗೆ ಮಾತಾಡಿದ್ದಾನೆ. ಅವನನ್ನು ಬಂಧಿಸಬೇಕು, ಕೇಂದ್ರ ಮಂತ್ರಿನ ವಜಾ ಮಾಡಬೇಕು, ಅವನ್ನ ಎಲ್ಲಿ ಸಿಗ್ತಾರೆ ಅವನ್ನ ಹಿಂದೆ ಹೆಂಗೆ ಮಾಡಿದರು ಆ ಗಡಿಪಾರು ಮಾಡಿ ಅವತ್ತು ಅವನ ವಿರುದ್ಧ ಕೇಸನ್ನು ಮಾಡಿ ಇವತ್ತು ನಮ್ಮ ರಾಷ್ಟ್ರದಿಂದನೇ ಅವನ್ನ ವಜಾ, ಅವನ ರಾಷ್ಟ್ರದಿಂದನೇ ಅವನ ಗಡಿಪಾರು ಮಾಡಬೇಕು ಅಂತೇಳಿ ಎಲ್ಲ ನಮ್ಮ ಚಾಮುಂಡಿ ಕ್ಷೇತ್ರದ ನಮ್ಮ ಇಲವಾಲ ಹೋಬಳಿಯ ಎಲ್ಲ ಬಂಧುಗಳು ಇವತ್ತು ಒತ್ತಾಯ ಮಾಡ್ತಿದ್ದೇವೆ. ಮತ್ತು ಎಲ್ಲಿ ನರೇಂದ್ರ ಮೋದಿಯವರಾಗ್ಬೋದು, amit shah ಸಿಗ್ತಾರೆ, ಅವ್ರಿಗೆ ಮಸಿ ಬಳಿಯುವಂಥ ಕೆಲಸವನ್ನು ನಾವು ಸಂಘಟನೆಯವರಾಗ್ಬೋದು, ನಮ್ಮ ಮುಖಂಡರುಗಳಾಗ್ಬೋದು, ಅದು ಮಾಡೇ ಮಾಡ್ತೇವೆ ಅಂತೇಳಿ ಈ ಮುಖಾಂತರ ನಾವು ತಿಳಿಸ್ತೇವೆ.
ಈಗ ಬಿಜೆಪಿ ಸಮರ್ಥನೆ ಮಾಡ್ಕೊಳ್ತಾರೆ, amit shah ಹೇಳಿರೋದು ಆ ಥರ.
ರಾಜ್ಯಸಭೆಯಲ್ಲಿ ರೆಕಾರ್ಡ್ ಇದೆ. ರಾಜ್ಯಸಭೆಯಲ್ಲಿ ಒಬ್ಬ ಕೇಂದ್ರದ ಮಂತ್ರಿ ಮಾತಾಡಿದ್ದಾನೆ, ಮತ್ತೆ ಒಬ್ಬ ಕೇಂದ್ರ ಮಂತ್ರಿ ಹೇಳಿದಾನೆ ಪ್ರೆಸ್ ಮೀಟ್ ಮಾಡಿ, ಇದುವರೆಗೂ ಕೂಡ ಇದುವರೆಗೂ ಕೂಡ ಎಲ್ಲೂ ಕೂಡ ಅವನು ಪ್ರೆಸ್ ಮೀಟ್ಗೆ ಬರೆದಂಥ ವ್ಯಕ್ತಿ ಇವತ್ತು ಪ್ರೆಸ್ ಮೀಟ್ ಮಾಡಿ ನಾನು ರಾಜೀನಾಮೆ ಕೊಟ್ಟರೆ ಸರ್ಕಾರ ಬೀಳ್ತದ ಅಂತ ಹೇಳಿದ್ದಾನೆ. ಅಂತ ವ್ಯಕ್ತಿ ಅವನೇ ಒಪ್ಕೊಂಡಿದ್ದಾನೆ, ರಾಜ್ಯಸಭೆಯಲ್ಲಿ ರೆಕಾರ್ಡ್ ಆಗಿದೆ. ಬಾಬಾ ಸಾಹೇಬ್ರ ಬಗ್ಗೆ ಹಗುರವಾಗಿ ಮಾತಾಡಿದ್ದಾನೆ, ಸಂವಿಧಾನದ ಬಗ್ಗೆ ಹಗುರವಾಗಿ ಮಾತಾಡಿದ್ದಾನೆ. ಸಂವಿಧಾನ ಏನು ಅಂತ ಗೊತ್ತಿಲ್ಲ, ಒಬ್ಬ ಕಳ್ಳ ಅವನು 420, ಅವನು ಈ ದೇಶವನ್ನು ಯಾವ ರೀತಿ ನಡೆಸ್ತಾನೆ. ಒಬ್ಬ ಕೇಂದ್ರದ ಒಬ್ಬ ಗೃಹಮಂತ್ರಿ, ಕೇಂದ್ರದ ಗೃಹಮಂತ್ರಿ ಅಂದರೆ PM ಬಿಟ್ಟರೆ, ಪ್ರಧಾನಮಂತ್ರಿ ಬಿಟ್ಟರೆ ಅವ್ರದೇ ಜವಾಬ್ದಾರಿ. ಅಂಥ ವ್ಯಕ್ತಿ ಇವತ್ತು ಸಂವಿಧಾನ ರಚನೆಯನ್ನು ಮಾಡಿ ಅರ್ಪಣೆ ಮಾಡಿದಂಥ ಮಹಾನ್ ನಾಯಕನ ಬಗ್ಗೆ ಹಗುರವಾಗಿ ಮಾತಾಡಿದಾನೆ ಅಂದರೆ ಅವನ್ನ ಗಡಿಪಾರು ಮಾಡಬೇಕು, ಅವನ ಮಂತ್ರಿಯಿಂದ ವಜಾ ಮಾಡಬೇಕು, ಮಾನ್ಯ ಸಭಾಧ್ಯಕ್ಷರು ಅವ್ರನ್ನ ಅವರ ಲೋಕಸಭೆ ಸದಸ್ಯರಿಂದ ವಜಾ ಮಾಡಬೇಕು ಅಂತೇಳಿ ನಾವು ಒತ್ತಾಯ ಮಾಡ್ತೇವೆ. ಅವ್ರ ವಿರುದ್ಧ ಕೇಸನ್ನು ದಾಖಲಿಸಬೇಕು ಅಂತೇಳಿ ಒತ್ತಾಯ ಮಾಡ್ತೇವೆ.